Yamini ya yamini yamini ya, Ramaninu, ya, Amini. ya, Amini, ya నిన్న చందవు చందయామి యామిని నిన్న ముగుళగు చందయామి యామిని నిన్న స్పర్శ యామిని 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 నిన్న బింకవు చందయామి మినీ నయనాే చందయామి యామిని పిసుుకాటవు చందయామి యామిని ಅಮ್ಮನೀನು ಯಮಿನಿ ನಕ್ಕರೆ ಚಂದ್ರನಿಗೆ ಸ್ಫೂರ್ತಿ ನಡೆದರೆ ನವಿಲುಗಳಿಗೆ ಸ್ಫೂರ್ತಿ ಹಾಡಲು ಕೋಗಿಲೆಗೆ ಸ್ಫೂರ್ತಿ ನುಡಿದರೆ ಅರಗಿಣಿಗೆ ಸ್ಫೂರ್ತಿ ನಿಂತರೆ ಸೂರ್ಯನಿಗೆ ಸ್ಫೂರ್ತಿ ನಡತೆಯಲ್ಲಿ ರಾಮನಿಗೆ ಸ್ಫೂರ್ತಿ ಹೆಣ್ಣಿನ ವಿಷಯದಲ್ಲಿ ಇವನು ಈ ನಮ್ಮ ಕರುನಾಡಿಗೆ ಸ್ಫೂರ್ತಿ ಸೌಂದರ್ಯ ಅನ್ನೋದು ಹೆಣ್ಣಿಗೆ ಸ್ವಂತ ಈ ಸೌಂದರ್ಯ ನಿನದೇ ತ ಗೊತ್ತ ಯಾಮಿನಿ ಯರ ವಯಸ್ಸಿಗೆ ಕಿವಿಗಳ ಕೇಳಿಸದು ಚಲುವಿಗೆ ಕಂಗಳ ಕಾಣಿಸದು ಮನಸ್ಸಿಗೆ ಹೊಸತರ ಗಂಧವಿದು ಜನುಮಕ್ಕೂ ಮರೆಯದ ಬಂಧವಿದು ಬಾಳಲಿ ಸಾವಿರ ತಿರುವು ಇದೆ ಎಲ್ಲಕ್ಕೂ ಪ್ರೀತಿಯ ಗುರುತು ಇದೆ ಪ್ರೀತಿಸೋ ಹೃದಯವು ಇಲ್ಲಿರಲು ಯೋಚಿಸೋ ಸಮಯವು ಎಲ್ಲಿದೆ yamini nina chenda u chende yamini. nina mugulagu chandaya nina sparsha u Nina bingka u cenda yamini, naya na cike cenda yamini, u cenda yamini, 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 ಫ್ರೆಂಡ್ಸ್ ಈ ಸಾಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ದಯವಿಟ್ಟು ಈ ಸಾಂಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಾಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದಗಳು